ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬ್ ಕೂಡ ಆಗಮಿಸಿದ್ದಾರೆ. ಅವರ ವೇದಿಕೆ ಮುಖಾಂತರ ಕರ್ತವ್ಯ ತಮ್ಮಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ ಬಂಧುಗಳೇ. ದಯಮ ಬಹಳ ಸೊಗಸಾಗಿತ್ತು. ಈ ಕಾರ್ಯಕ್ರಮದ ಅಸ್ತಿತ್ವವನ್ನು ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ
ಅದನ್ನು ತಿಳ್ಕೊಂಡ್ರೆ ಕಾರ್ಯಗತ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬೆಳವಣಿಗೆಯನ್ನು ಮಾಡಿದಂಥ ಪ್ರಗತಿಪರ ಚಿಂತಕ ಅನಿಲ್ ಮೆಣಸಿನಕಾಯಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆ ಮೇಲಿರುವಂಥ ಆತ್ಮೀಯರಾದಂಥ ಕಾಂತಿಲಾಲ್ ಬನ್ಸಾಲಿ ಅವರೇ, ಗೋವಿಂದ ಗೌಡ್ರೆ, ಇಲ್ಲಿ ನೆರೆದಿರುವಂಥ ಎಲ್ಲ ವಿವಿಧ ಸಂಘಟನೆಯನ್ನು ಪ್ರತಿನಿಧಿಸುವಂಥ ಎಲ್ಲ ಗಣ್ಯರೇ ಹಾಗೂ ಗದಗ ಮತ್ತು ಗದಗ ಜಿಲ್ಲೆಯ ನಾನು ಈಗಾಗಲೇ ಹೇಳಿದಂತೆ ಪ್ರಜಾಪ್ರಭುತ್ವ ಆಗು ಹೋಗುಗಳಲ್ಲಿ ಭಾಗವಹಿಸುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಪಾರ್ಟಿಸಿಪೇಟರಿ ಡೆಮಾಕ್ರಸಿ ಅಂತ, ಪಾಲ್ಗೊಳ್ಳುವಿಕೆಯ ಪ್ರಜಾಪ್ರಭುತ್ವ. ಇವತ್ತು ಭಾರತ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಪಾಶ್ಚಿಮಾತ್ಯ ದೇಶದನ್ನ ಹಲವಾರು ರಂಗಗಳಲ್ಲಿ ಹಿಂದೆ ಹಾಕಿ ಮುಂದೆ ಹೋಗುತ್ತಿರುವಂತಹ ಈ ಸಂದರ್ಭದಲ್ಲಿ ಇನ್ನೊಂದು ಬಹಳ ಗುರುತರವಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಪ್ರಜಾಪ್ರಭುತ್ವ ಬಹಳ ಅವಶ್ಯಕತೆ ಇದೆ, ಪಾರ್ಟಿಸಿಪೇಟರಿ ಡೆಮಾಕ್ರಸಿ. ಈ ಒಂದು ಹೊಸ ಸಂಸ್ಕೃತಿ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಪ್ರಾರಂಭ ಮಾಡಿದ್ದಾರೆ. ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ದೇಶದ ಎಲ್ಲ ಭಾಗಗಳಿಂದ ಗದಗ ಜಿಲ್ಲೆಯಲ್ಲಿ, ಗದಗ ಊರಿನಲ್ಲಿ ನನ್ನ ಮಿತ್ರ ಅನಿಲ್ ಮೆಣಸಿನಕಾಯಿ ಅವರು ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನೇರವಾಗಿ ವಿಚಾರಕ್ಕೆ ಬಂದರೆ ಹಲವಾರು ಸಮಸ್ಯೆಗಳನ್ನು ತಾವು ಎತ್ತಿದ್ದೀರಿ ಮತ್ತು ಆ ಸಮಸ್ಯೆಗಳಲ್ಲಿ ಕೆಲವು ಸಲಹೆ ಸೂಚನೆ ಮುಖಾಂತರ ಅದಕ್ಕೆ ಪರಿಹಾರ ಯಾವ ರೀತಿ ಕೊಡಬಹುದು ಅನ್ನೋದನ್ನು ಕೂಡ ತಾವು ಸೂಚನೆಯನ್ನು ಕೊಟ್ಟಿದ್ದೀರಿ. ಇದು ತಮ್ಮ ಸಕಾರಾತ್ಮಕವಾದಂತಹ ಚಿಂತನೆ. ಗದಗಿನ ಜನರದ್ದು ನಕಾರಾತ್ಮಕ ಚಿಂತನೆ ಇಲ್ಲ, ಸಕಾರಾತ್ಮಕವಾದ ಚಿಂತನೆ ಇದೆ. ಹತ್ತು ಹಲವಾರು ಸಮಸ್ಯೆಗಳ ಮಧ್ಯೆಯೂ ಕೂಡ ಇದಕ್ಕೆ ಈ ಮಾರ್ಗದಲ್ಲಿ ಹೋದರೆ ಪರಿಹಾರ ಸಿಗ್ತದೆ ಅನ್ನುವಂಥ ಒಂದು ಆಶಾಭಾವನೆಯನ್ನು ತಾವು ವ್ಯಕ್ತಪಡಿಸಿದ್ದೀರಿ. ಇದು ನನಗೆ ವೈಯಕ್ತಿಕವಾಗಿ ಬಹಳ ದೊಡ್ಡ ಒಂದು ಪ್ರೋತ್ಸಾಹ ಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಕೂಡ ಜನಮತ ಬಹಳ ಮುಖ್ಯ. ಆ ಜನಮತದಲ್ಲಿ ಸಕಾರಾತ್ಮಕವಾದಂಥ ಜನಮತ ಇದ್ದಾಗ ಆ ದಾರಿಯಲ್ಲಿ ಹೋಗುವುದು ಬಹಳ ಸುಲಭ ಆಗ್ತದೆ. ಇವತ್ತು ಈ ಥರದ ಸಕಾರಾತ್ಮಕ ಜನತೆ ಒಂದು ದುರದೃಷ್ಟಕರವಾಗಿರುವಂಥ ಒಂದು ಸಂಗತಿ. ಅದನ್ನ ಯಾವ ರೀತಿ ಪೂರ್ಣ ಮಾಡಬೇಕು ಅನ್ನೋದನ್ನ ತಾವು ನಮಗೆ ಚಿಂತೆಗೆ ಹಚ್ಚಿದ್ರಿ. ಖಂಡಿತವಾಗ್ಲೂ ಒಂದು ದೊಡ್ಡ ಬದಲಾವಣೆಯನ್ನ ನಮ್ಮ ಕಾರ್ಯ ವೈಖರಿಯಲ್ಲಿ, ಗುರಿ ಮುಟ್ಟೋದ್ರಲ್ಲಿ ಮತ್ತು ಆ ಫಲವನ್ನು ಜನರಿಗೆ ಮುಟ್ಟಿಸುವಲ್ಲಿ ನಾನು ಮಾಡ್ತೀನಿ ಅಂತ ಪ್ರಾರಂಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು 3-4 ದಶಕಗಳಿಂದ ಹಲವಾರು ಯೋಜನೆಗಳಾಗಿವೆ. ಕೊಡಿಸಿಲ್ಲ. ಪ್ರಾರಂಭದಿಂದ ಅಂತ್ಯವರೆಗೂ, ಅಂದರೆ ಸೋರ್ಸ್ನಿಂದ ಹೊಳೆಯಿಂದ ಮನೆ ಬಾಗಿಲಿಗೆ ನೀರು ಕೊಡುವಂತಹ ಯೋಜನೆ ಯಾರೂ ಕೂಡ ಮಾಡಲಿಲ್ಲ. ಅಲ್ಲಿ ಬಲ್ಕ್ ವಾಟರ್ ಸಪ್ಲೈ ಮಾತ್ರ ಸೀಮಿತ ಆಯಿತು. ಇದು ಕೇವಲ ಗದಗ ಆಗಿದೆ ಅಂತ ತಿಳ್ಕೊಬೇಡ್ರಿ, ಹುಬ್ಬಳ್ಳಿ ಧಾರವಾಡದಲ್ಲಿ ಹಿಂಗಾಯ್ತು. 20 ವರ್ಷ ಅರ್ಧ ನೀರು ಸೋರಿ ಹೋಗ್ತಿತ್ತು ಮಲಪ್ರಭೆ ಅಂತ. ಅವತ್ತು ಸ್ಪನ್ ಪೈಪ್ಗಳಿತ್ತು. ಸ್ಪನ್ ಪೈಪ್ಗಳನ್ನು ಜೋಡಣೆ ಮಾಡುವಂಥ, ಆ ಜೋಡಣೆ ಆಗಿರುವಂಥ ಪ್ರದೇಶದಲ್ಲಿ ನಿರಂತರವಾಗಿ ನೀರು ಹರಿತಾ ಇತ್ತು. ಈಗ ನೀರಾವರಿ ಮಾಡಿದ ಮೇಲೆ ಅಲ್ಲಿ ಬ್ಯಾರೇಜ್ನಲ್ಲಿ ನೀರನ್ನು ಹಿಡಿಯುವಂಥ ಯಶಸ್ವಿಯಾದ. ನಾನು ನೀರಾವರಿ ಸಚಿವನಾಗಿ ಇಲ್ಲಿ ಬಂದಾಗ ಬಲ್ಕ್ ವಾಟರ್ಗಾದರೂ ಕೂಡ ಬಂದಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಡಿಸ್ಟ್ರಿಬ್ಯೂಷನ್ ಆಗುವಂಥದ್ದು ಬಹಳ ದೊಡ್ಡ ಸವಾಲು. ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ 2 ಯೋಜನೆಯಲ್ಲಿ 140 ಕೋಟಿ ರೂಪಾಯಿಯನ್ನು ಮಂಜೂರಾತಿಯನ್ನು ಮಾಡಿ, ಟೆಂಡರ್ ಕೂಡ ಮಾಡಿ, ಎಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ಆ ಕೆಲಸ ಇವತ್ತು ಪೂರ್ಣ ಆಗಬೇಕು. ಮೊನ್ನೆ ಇವತ್ತಿನ ಮುಖ್ಯಮಂತ್ರಿಗಳು ಬಂದು ಅದನ್ನು ಅಡಿಗಲ್ಲು ಮಾಡಿದ್ದಾರೆ. ನಾವು ಸಂಪೂರ್ಣ ಮಾಡಿರುವಂಥ ಕೆಲಸವನ್ನು ಕೇವಲ ಅಡಿಗಲ್ಲನ್ನು ಮಾಡಿದ್ದಾರೆ.
ಆದರೆ ಅದಕ್ಕೆ ಬೇಕಾಗಿರುವಂಥ ಆ ಟೆಂಡರ್ಗೆ ಪ್ರಕ್ರಿಯೆ ಮುಗಿಸಿ ಕೆಲಸವನ್ನು ಪ್ರಾರಂಭ ಮಾಡಿ ಕಾಲ ಕಾಲಕ್ಕೆ ಹಣ ಬಿಡುಗಡೆ ಮಾಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡಿದ್ದೆ. ಆದರೆ ತಾವೇನು ಬಯಸ್ತಾ ಇದ್ದೀರಿ, ಕನಿಷ್ಠ 5 ದಿವಸ 4 ದಿವಸ ನೀರು ಬರುವಂಥದ್ದಕ್ಕೆ ಸಾಧ್ಯತೆ ಇದೆ. Distribution is the main issue. Bulk water ಸಪ್ಲೈಯನ್ನು ತುಂಗಭದ್ರದಿಂದ ತರಲು ಇವತ್ತಾಗಿದೆ. ಬರುವಂಥ ದಿನಗಳಲ್ಲಿ ನನಗೆ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇರೋದ್ರಿಂದ ಈ ಕೆಲಸವನ್ನು ಡಿಸ್ಟ್ರಿಬ್ಯೂಷನ್ ಅಮೃತ್ 2 ಯೋಜನೆ, ಅಮೃತ್ 2 ಯೋಜನೆ ಅಂತಂದ್ರೆ ಏನು? ಕೇಂದ್ರ ಸರ್ಕಾರ ನಗರ ಪ್ರದೇಶದ ಕುಡಿಯುವ ನೀರಿಗೆ ಮತ್ತು ಒಳಚರಂಡಿಗೆ ವಿಶೇಷವಾದಂಥ ಅನುದಾನವನ್ನು ಅಮೃತ 1 ಮತ್ತು ಅಮೃತ 2 ಎರಡು ಯೋಜನೆಗಳನ್ನು ಮಾಡಿದೆ. ಎರಡು ಬಂಧುಗಳೇ, ನರೇಂದ್ರ ಮೋದಿಯವರು ಬಂದ ಮೇಲೆ ಈ ಪ್ರಾರಂಭ ಆಗಿದೆ ಅನ್ನೋದನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ನಗರ ಪ್ರದೇಶದ ನೀರು ಮತ್ತು ಒಳಚರಂಡಿಗೆ ಯೋಜನೆಗಳನ್ನು ಅನುಮೋದನೆ ನಾವು ಮಾಡಿದ್ವಿ ನಾನು ಮುಖ್ಯಮಂತ್ರಿ ಇದ್ದಾಗ. ಕೆಲಸವನ್ನು ಕಟ್ಟುನಿಟ್ಟಾಗಿ ನಾನು ರಾಜ್ಯ ಸರ್ಕಾರದೊಂದಿಗೆ ಪೂರ್ಣ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದಾದರೆ ನಿಮ್ಮ ಕುಡಿಯೋ ನೀರಿನ ಸಮಸ್ಯೆ ಒಂದು ಹಂತಕ್ಕೆ ಬಗೆಹರಿತದೆ.